ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಹಬ್ಬದ ವಾತಾವರಣ ಇರೋದ್ರಿಂದ ಎಲ್ಲಾರ ಮನೇಲೂ ಕೂಡ ಸಿಹಿ ಅಡಿಗೆ, ಊಟದ ಗಮ್ಮತ್ತು ಇದ್ದೇ ಇರುತ್ತಲ್ವಾ? ಹಾಗಾಗಿ ನನ್ನ ಕಡೆಯಿಂದಾನು ಕೂಡ ನನ್ನ ಮಗನಿಗೆ ಒಂದು ಸರ್ಪ್ರೈಸ್ ಅನ್ನೋದನ್ನ ಕಾದಿದೆ. ಏನ್ ನೋಡ್ತೀರಾ? ನೋಡಿದ್ರಲ್ಲ, ಗುಲಾಬ್ ಜಾಮೂನ್. ನಮ್ಮ ಮಕ್ಕಳಿಗೆ, ನಮ್ಮ ಯಜಮಾನರಿಗೆ ಸಿಹಿ ಅಂದ್ರೆ ತುಂಬಾನೇ ಇಷ್ಟ. ಯಾರಗ್ ತಾನೇ ಸಿಹಿ ಅನ್ನೋದನ್ನ ಇಷ್ಟ ಆಗೋದಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ಎಷ್ಟೇ ಖಾರದ ಊಟ ಇದ್ರೂ ಕೂಡ ಒಂದು ಸ್ವಲ್ಪ ಸಿಹಿ ಅಡಿಗೆ ಅನ್ನೋದೇನಾದ್ರೂ ಇದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಇವತ್ತೇನು ಇವತ್ತು ಮಹಾಶಿವರಾತ್ರಿ ಹಬ್ಬ, ಇವ್ರ ಮನೇಲಿ ಏನು ಸಿಹಿ ಅಡಿಗೆ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡ್ರಾ? ಶಿವರಾತ್ರಿ ಹಬ್ಬ ಆಗಿರ್ಲಿ, ರಂಜಾನ್ ಹಬ್ಬ ಆಗಿರ್ಲಿ, ಉಗಾದಿ ಹಬ್ಬ ಆಗಿರ್ಲಿ, ಕ್ರಿಸ್ಮಸ್ ಹಬ್ಬ ಆಗಿರ್ಲಿ, ನ್ಯೂ ಇಯರ್ ಹಬ್ಬ ಆಗಿರ್ಲಿ, ಅವ್ರವ್ರ ಧರ್ಮದವ್ರು ಮಾತ್ರ ಆಚರಣೆ ಮಾಡ್ಬೇಕನ್ನೋದನ್ನ ಭಗವಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ಯಾರದೇ ಧರ್ಮದ್ದು ಹಬ್ಬ ಆಚರಣೆ ಇರಲಿ, ನಿಮ್ಮ ಮನೇಲೂ ಕೂಡ ಒಂದು ಸಿಹಿ ಆದ ಒಂದು ಅಡಿಗೆ ಅನ್ನೋದನ್ನ ಮಾಡಿ ನಿಮ್ಮ ಮಕ್ಕಳು ಕೂಡ ಖುಷಿ ಪಡ್ತಾರೆ. ನಿಮ್ಮನೇಲೂ ಕೂಡ ಹಬ್ಬದ ವಾತಾವರಣ ಅನ್ನೋದನ್ನ ಬಂದೇ ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅಂತಾನೆ ಹೇಳೋದು, ಯಾವಾಗ ನಮ್ಮ ಯೋಚನೆ ಬದಲಾಗುತ್ತೋ ನಮ್ಮ ದೇಶ ತಾನಾಗ್ ತಾನೇ ಬದಲಾಗುತ್ತೆ.